ದೊಡ್ಡಗರಡಿ ಬೀದಿನಲ್ಲಿ ಇರುವಂತ Anand Novelties. ಸೊ ಈ ಶಾಪ್ ಓನರ್ ಬಂದ್ಬಿಟ್ಟು ಇವರು ಸರ್.
ನಮ್ಮ ಹೆಸರು ಹರಿಸಿಂಗ್ ಅಂತ ಇದೆ.
ಹಾ
ನಮ್ಮ ಅಂಗಡಿ ಶಾಪ್ ನೇಮ್ ಇದೆ ಆನಂದ್ ನಾವೆಲ್ಟಿ ಅಂತ ಇದೆ.
ಹಾ
ದೊಡ್ಡಗಡಿ ಬಸ್ತಿ ರೋಡಲ್ಲಿ ಅಂತ ಬರುತ್ತೆ.
ಹ್ಮ್
ಫುಲ್ ಹೋಲ್ಸೇಲ್ ಐಟಮ್ಸ್ ಎಲ್ಲ ರೇಟಲ್ಲಿ ಸಿಗುತ್ತೆ.
ಹಾ
ಪ್ರತಿ ಒಂದು bridal ಸೆಟ್ ಇರಲಿ, ನೆಕ್ ಚೈನ್ ಇರಲಿ, ಬ್ರಾಸ್ಲೆಟ್ ಇರಲಿ, ಪ್ರತಿ ಒಂದು ಐಟಮ್ ಸಿಗುತ್ತೆ.
ಹ್ಮ್
ಮತ್ತೆ ನೀವು ವಿಡಿಯೋ ಅಲ್ಲಿ ಬೇಕಂದ್ರೆ ತೋರಿಸ್ಬೋದು.
ಹ್ಮ್.
ತೋರಿಸಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. So ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವೀಡಿಯೋಸ್ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಸೊ ಏನೇ ಒಂದು ಕ್ವೈರೀಸ್ ಇದ್ರೂ ಕಮೆಂಟಲ್ಲಿ ತಿಳಿಸಿ. ಸೊ ಹೀಗೆ ನಂಗೆ ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋನ ಎಂಡ್ ತನಕ ನೋಡಿ. ಸೊ ಏನಕ್ಕೆ ಈ ವಿಡಿಯೋ, ಸೊ ಯಾರ್ಯಾರಿಗೆ ಬ್ರೈಡಲ್ ಕಲೆಕ್ಷನ್ಸು ಬೇಕು, ಯಾರ್ಯಾರಿಗೆ jewelry ಸೆಟ್ಸ್ಗಳು ಬೇಕು, ಸೊ ಅವರಿಗೆ ಇದು ಒಂದು ಬೆಸ್ಟ್ ವಿಡಿಯೋ. ಸೊ ನಮ್ಮ ಹಾಸನಲ್ಲಿ Anand Novelties ಅಂತ ದೊಡ್ಡಗರಡಿ ಬೀದಿನಲ್ಲಿ ಹೊಸದಾಗಿ ಓಪನ್ ಆಗಿದೆ. ಸೊ ಇವ್ರ ಹತ್ರ ಪ್ರೀಮಿಯಂ ಕಲೆಕ್ಷನ್ಸ್ ಇದೆ, ಬ್ರೈಡಲ್ ಕಲೆಕ್ಷನ್ಸ್ ಪ್ರತಿಯೊಂದು ಇವ್ರ ಹತ್ರ ಸಿಗುತ್ತೆ. ತುಂಬಾನೇ ಒಳ್ಳೆ ಕ್ವಾಲಿಟಿ ಇರುವಂಥ ಜುವೆಲ್ಸ್ ಇವ್ರ ಹತ್ರ ಸಿಗುತ್ತೆ. ಹಾಗೆಯೇ ಅದು ಕಡಿಮೆ ಬೆಲೆಯಲ್ಲಿ, ಹೋಲ್ಸೇಲ್ ಪ್ರೈಸ್ನಲ್ಲಿ ಇವ್ರು ಕೊಡ್ತಾ ಇದ್ದಾರೆ. ಸೊ ನಿಮಗೆ ಚೋಕರ್ಸ್ ಇರ್ಬೋದು, ಬ್ರೈಡಲ್ ಕಲೆಕ್ಷನ್ಸು, ಬ್ಯಾಂಗಲ್ಸು, ಚೈನ್ಸು, ಪ್ರತಿ ಒಂದು ಐಟಮ್ಸು ಇವ್ರ ಹತ್ರ ಒಳ್ಳೆ ಪ್ರೀಮಿಯಂ ಕಲೆಕ್ಷನ್ಸ್ ಇವ್ರು ಇಟ್ಟಿದ್ದಾರೆ. ಸೊ ಸೊ Location ಹಾಗೇನೆ ಕಾಂಟ್ಯಾಕ್ಟ್ನ ಶೇರ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಯಾರಿಗೆ ಬೇಕು, ಸೊ ಒನ್ಸ್ ನೀವು ಅದನ್ನ ಶಾಪ್ನ ವಿಸಿಟ್ ಮಾಡಿ.
ಟೀಕಾಗಳು ಸಿಗತ್ತೆ, ಬೈತಲೆ ಬಟ್ ಸಿಗತ್ತೆ.
ಹ್ಮ್
ಮತ್ತೆ ಇಲ್ಲಿ ಆ ಕಡೆ ಬನ್ನಿ.
ಸೊ ಇದು ಕುಂದನ್ ಸೆಟ್ಸ್ ಎಲ್ಲ ಇದೆಯಾ?
ಹಾ, ಇದು bridal sets ಎಲ್ಲ ಇದೆ. ಅದು ಇದ್ರೆ ನಿಮಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ತ್ರೀ ತೌಸಂಡ್ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಏಟ್ ಹಂಡ್ರೆಡ್ ರುಪೀಸ್ ಅಂತ ಸ್ಟಾರ್ಟಿಂಗ್ ಇದೆ.
bridal sets. ಹಾ ಹಾ ಹಾ
ತ್ರೀ ತೌಸಂಡ್ ರುಪೀಸ್ ತನಕ ಇದಾವೆ. ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಸಿಗುತ್ತೆ, ರೀಸನಬಲ್ ರೇಟ್ ಸಿಗುತ್ತೆ.
ಹ್ಮ್ ಇದು
ಮತ್ತೆ ಈ ತರ ಖಡ್ಗ ಬೆಂಗಲ್ ಸಿಗುತ್ತೆ ನಿಮಗೆ. ಬ್ರಾಸ್ಲೆಟ್ ಏನಿದ್ರೆ ಪಾರ್ಟಿ ವೇರ್, ಫಂಕ್ಷನ್ ವೇರ್ಗೆ ಯೂಸ್ ಮಾಡಬೇಕು ಅಂದ್ರೆ ಈ ಟೈಪ್ ಖಡ್ಗಗಳು ಸಿಗುತ್ತೆ.
ಹ್ಮ್
ಅದರಲ್ಲಿ ತುಂಬಾ ನಿಮಗೆ ಡಿಸೈನ್ಸ್ ಅಂದ್ರೆ ಒಂದು ಫಿಫ್ಟಿ ತರ್ಟಿ ಡಿಸೈನ್ಸ್ ಎಲ್ಲ ತುಂಬಾ ಡಿಸೈನ್ಸ್ ಇದಾವೆ ಇದರಲ್ಲಿ.
ಹ್ಮ್
ಮತ್ತೆ ಈ ತರ ಸಿಂಪಲ್ ಖಡ್ಗ ಟೈಪ್ಸ್ ಇದಾವೆ.
ನೋಡಿ, ಇದು ಲಕ್ಷ್ಮಿ ಡಿಸೈನ್ಸ್ ಇದೆ ಇದು.
ಈ ತರ ಲಕ್ಷ್ಮಿ ಡಿಸೈನ್ ಇದೆ. ಪ್ಲೈನ್ ಬೇಕಾ ಪ್ಲೈನ್ ಇದೆ.
ಹ್ಮ್
ಮತ್ತೆ ನಾರ್ಮಲ್ ಬೇಕು ಅಂದ್ರೆ ಈ ತರ ಸೈಡ್ ಅಲ್ಲಿ ನೋಡಿ, ಈ ತರ ಬೆಂಗಲ್ಸ್ ಬೇಕಂದ್ರೆ ಬೆಂಗಲ್ಸ್ ಇದೆ.
ಬ್ಯಾಂಗಲ್ಸ್ ಇದೆ. ಹಾ
ಅದೆಲ್ಲ ಡೈಲಿ ಯೂಸ್ ಮಾಡ್ಬೋದು ಅಥವಾ ಫಂಕ್ಷನ್ ವೇರ್ಗೆ ಯೂಸ್ ಮಾಡ್ಬೋದು, ಗ್ಯಾರಂಟಿ ಇರುತ್ತೆ.
ಹ್ಮ್ ಗ್ಯಾರಂಟಿ.
ಈ ತರ ನಾರ್ಮಲ್ ನಿಮ್ಗೆ ಏನಿದ್ರು ಬ್ರಾಸ್ಲೆಟ್ ಬೇಕಂದ್ರೆ ನಾರ್ಮಲ್ ಬ್ರಾಸ್ಲೆಟ್ಸ್ ಇದಾವೆ.
ಹ್ಮ್ ಇದು ಚೋಕರ್ಸ್ಗಳು, ಚೋಕರ್ಸ್.
ಈ ತರ ನೆಕ್ ಚೈನ್ ಬೇಕಂದ್ರೆ ಚೋಕರ್ಸ್ ಗಳು ಇದಾವೆ. ಆ ತರ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಇದೆ. ಇಲ್ಲ ಡೈಲಿ ಯೂಸ್.
ಸೊ ಎಷ್ಟು ಪ್ರೈಸ್ ಎಲ್ಲಿ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಚೋಕರ್ಸ್?
ಮೇಡಮ್, ಪ್ರೈಸ್ ಅಂದ್ರೆ ಒನ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಹಾ, ಚೋಕರ್ಸ್.
ನೀವು ಚೋಕರ್ಸ್ ಅಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ತನಕ ಇದಾವೆ. ಮತ್ತೆ ಬೆಂಗಲ್ಸ್ ಅಂದ್ರೆ ಬೆಂಗಲ್ಸ್ ಇದಾವೆ two fifty, three hundred, three fifty ಅಂದ್ರೆ ಸಿಕ್ಸ್ ಮಂತ್ ಗ್ಯಾರಂಟಿ ಇರುತ್ತೆ.
so ಇದು ಗ್ಯಾರಂಟಿ ಬ್ಯಾಂಗಲ್ಸ್ಗಳು ಇದೆಲ್ಲ. ಹಾ, ಇದು ಸೊಂಟದ ಬ್ಯಾಂಗಲ್.
ಪೀಸ್ ಟು ಪೀಸ್ ರಿಟರ್ನ್ ಇರುತ್ತೆ. ಇದು ಎಲ್ಲ ಹಿಪ್ ಬೆಲ್ಟ್ ಇದೆ, ಬೆಲ್ಟ್ ಪಟ್ಟಿ ಟೈಪ್ಸ್ ಇದೆ. ಹಂಡ್ರೆಡ್ ರುಪೀಸ್ ಸ್ಟಾರ್ಟಿಂಗ್ ಆಗುತ್ತೆ, ತ್ರೀ ಫಿಫ್ಟಿ ರುಪೀಸ್ ತನಕ ಇದಾವೆ.
ಹಾ,
ಸೈಜ್ ಮೇಲೆ ಎಲ್ಲ ಹೋಗುತ್ತೆ.
ತ್ರೀ ಫಿಫ್ಟಿ. ಹಾ,
ಮತ್ತೆ ಈ ತರ ಡಾಲರ್ ಬೇಕಂದ್ರೆ ಡಾಲರ್ ಡಿಫ್ರೆಂಟ್ ಆಗಿ ಡಾಲರ್ಗಳು ಎಲ್ಲ ಸಿಗುತ್ತೆ. ಈ ತರ ಪೆಂಡೆಂಟ್ ಸಮೇತ ಸಪ್ರೇಟ್ ಆಗಿ ಏನಿದ್ರೆ ಪೆಂಡೆಂಟ್ಸ್ ಗಳು ಬೇಕು ಅಂದ್ರೆ ಕಲರ್ ಸಿಗುತ್ತೆ, ಗ್ರೀನ್ ಸಿಗುತ್ತೆ, ಪಿಂಕ್ ಸಿಗುತ್ತೆ, ರೆಡ್ ಸಿಗುತ್ತೆ, ಮೆರೂನ್ ಸಿಗುತ್ತೆ, ವೈಟ್ ಕಲರ್ ಸಿಗುತ್ತೆ.
ಹಾ, ಇದು ಪೆಂಡೆಂಟ್ಸ್ ಇದು. ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಡಿಫ್ರೆಂಟ್ ಆಗಿ ಫಂಕ್ಷನ್ ವೇರ್ಗೆ ಸರ ಬೇಕಂದ್ರೆ ಅಟ್ಯಾಕ್ಸ್ ಮಾಡ್ಕೋಬಹುದು.
ಹ್ಮ್
ಅದರಲ್ಲಿ ಡಿಸೈನ್ಸ್ಗಳು ಇದಾವೆ. ನಿಮಗೆ ಇದು ಬೇಕಂದ್ರೆ ನೋಡಿ, ಕವರ್ ಓಪನ್ ಮಾಡ್ಕೊಡ್ತೇನೆ ನೋಡಿ.
ಹ್ಮ್ ಗೋಲ್ಡ್ ಹಂಗೇನೆ ಇದೆ ಇದು.
ಸೇಮ್ ಡಿಟೋ ಹೆಂಗ್ ಗೋಲ್ಡ್ ಹಂಗೆ ಪ್ರೀಮಿಯಂ ಬರುತ್ತೆ, ಪ್ರೀಮಿಯಂ ಕ್ವಾಲಿಟಿ ಇದೆ.
ಹ್ಮ್ ಹ್ಮ್ ಸೊ ಒಳ್ಳೆ ಕ್ವಾಲಿಟಿ ಇದೆ, ಹೋಲ್ಸೇಲ್ ಅಲ್ಲಿ ಆ, ಸಿಗುತ್ತೆ ನಿಮಗೆ ಪೆಂಡೆಂಟ್ಸ್ ಎಲ್ಲ.
ಹ್ಮ್ ನಿಮಗೆ ವೆರೈಟಿ ಅಂತ ಬೇಜಾನ್ ಸಿಗುತ್ತೆ.
ಹ್ಮ್
ಮತ್ತೆ ನಿಮಗೆ ಏನಿದ್ರೆ ನೋಡಿ, antique polish mic antique polish ಅಲ್ಲಿ ಇವಾಗ ಗೋಲ್ಡ್ ಅಲ್ಲಿ ರೀಸೆಂಟ್ ಬರ್ತಾ ಇದೆಯಲ್ಲ, ಆ ಟೈಪ್ಸ್ ಎಲ್ಲ ಡಿಸೈನ್ಸ್ ಇದಾವೆ ನೋಡಿ.
antique ಹ್ಮ್
ಇದು ಅಂತ ತುಂಬಾ ಚೆನ್ನಾಗಿದೆ, ಗೋಲ್ಡ್ ಹಂಗೆ ಇದಾವೆ ಡಿಸೈನ್ಸ್.
ಗೋಲ್ಡ್ ಹಂಗೇನೆ ಇದೆ ಇದು ನೋಡಿ.
ಹ್ಮ್ ಸೇಮ್ ಡಿಟೋ ಇದೆ. ಅದರಲ್ಲಿ ಕಲರ್ಗಳು ಬೇಕಂದ್ರೆ ಕಲರ್ ಅಲ್ಲಿ ನಿಮ್ಗೆ ಅಂತ ಬೇಜಾನ್ ಕಲರ್ ಸಿಗುತ್ತೆ
ಸೊ ಇದು ಲಕ್ಷ್ಮಿ ಪೆಂಡೆಂಟ್ಸ್ ಇದು ತುಂಬಾನೇ ಚೆನ್ನಾಗಿದೆ.
ನೋಡಿ. ಇದೆಲ್ಲ ನೋಡಿ, ಇಲ್ಲಿ ಗೋಲ್ಡ್ ಅಲ್ಲಿ ಇವಾಗ ರೀಸೆಂಟ್ ಇದರ ಆಂಟಿಕ್ ಪಾಲಿಶ್ ಅಲ್ಲಿ ಅಂತ ಮಾಡ್ತಾರಲ್ಲ ಆ ಟೈಪ್ಸ್.
ಹ್ಮ್ ಹ್ಮ್
ಇದರಲ್ಲಿ ಕಲರ್ ಅಂತ ನಿಮ್ಗೆ ಒಂದು ಫಿಫ್ಟೀನ್ ಟ್ವೆಂಟಿ ಕಲರ್ ಸಿಗುತ್ತೆ ಬೇಕಂದ್ರೆ.
ಸೊ ಇದು ನೋಡಿ ಕೃಷ್ಣಂದಿದೆ, ತುಂಬಾನೇ ಚೆನ್ನಾಗಿದೆ.
ಇದರ ಹವಳದು ಇದೆ, ಬ್ಲ್ಯಾಕ್ ಇದೆ, ಮೆರೂನ್ ಇದೆ, ಪಿಂಕ್ ಇದೆ.
ಹ್ಮ್
ನಿಮಗೆ ಸರ ಏನಿದೆ ಸರ ವೈಸ್ ಫಿಟ್ಟಿಂಗ್ಸ್ ಮಾಡ್ಕೋಬಹುದು.
ಹ್ಮ್
ಮತ್ತೆ ಬಂದು ಇಯರಿಂಗ್ಸ್ಗಳು ಸಿಗುತ್ತೆ ನಿಮಗೆ.
ಹ್ಮ್
ಗ್ಯಾರಂಟಿ ಇಯರಿಂಗ್ಸ್ ಬೇಕಂದ್ರೆ ಗ್ಯಾರಂಟಿ ಗ್ಯಾರಂಟಿ ಇಯರಿಂಗ್ಸ್ ಸಿಗುತ್ತೆ. ಈ ತರ ಬಾಕ್ಸ್ ವೈಸು ಇದರಲ್ಲಿ ಡೈಲಿ ವೇರ್ಗೆ ಅಂತ ಗ್ಯಾರಂಟಿ ಇಯರಿಂಗ್ಸ್ ಸಿಗುತ್ತೆ.
ಗ್ಯಾರಂಟಿ ಇಯರಿಂಗ್ಸ್.
ಅದೆಲ್ಲ ಗ್ಯಾರಂಟಿ ಇರುತ್ತೆ ನಿಮಗೆ. ಈಗ ತುಂಬಾ ವೆರೈಟೀಸ್ ಇರುತ್ತೆ
ಹ್ಮ್
ನೋಡಿ. ಈಗ ಜುಮ್ಕಾ ಟೈಪ್ಸ್ ಇದೆ, ಅವೆಲ್ಲ ಗ್ಯಾರಂಟಿ ಇರುತ್ತೆ. ಡೈಲಿ ಬೇಕಂದ್ರೆ ಇದು ಮಾಡ್ಕೊ.
ಹ್ಮ್ ಫಿಂಗರ್ ರಿಂಗ್ಸ್ ಜೆಂಟ್ಸಿಗೆಲ್ಲ, ಮೆನ್ಸ್ ಯೂಸಿಗೆಲ್ಲ.
ಈ ಥರ ಹೊಸ ಕಲೆಕ್ಷನ್ ಮೆನ್ಸ್ ಇದರಲ್ಲಿ ನಿಮಗೆ ಲೇಡೀಸ್ಲಿ ರಿಂಗ್ಗಳು ಬೇಕಂದ್ರೆ ಲೇಡೀಸ್ ರಿಂಗ್ ಎಲ್ಲ ಸಿಗುತ್ತೆ.
ಹ್ಮ್
ಖಡ್ಗ ಬೇಕಂದ್ರೆ ಖಡ್ಗ ಸಿಗುತ್ತೆ.
ಹ್ಮ್, ಇದು ಕಡ್ಗ, ಮೆನ್ಸಿಂದು ಕಡ್ಗ.
करमणी का एक
ಮೆನ್ಸ್ ಇದು ಖಡ್ಗ ಸೇಮ್ ಡಿಟೋ ಗೋಲ್ಡ್ ಹೆಂಗ್ ಬರುತ್ತೆ,
ಹ್ಮ್
वो डबल डबल लाइन का बारीक वाला
ಖಡ್ಗ ಸಿಗುತ್ತೆ,
ಸೇಮ್ ಒಳ್ಳೆ ಗೋಲ್ಡ್ ಫಿನಿಶಿಂಗ್ ತರನೇ ಇದೆ. ಸೊ ಇದು ಗ್ಯಾರಂಟಿ ಇರುವಂತ ಇರುತ್ತೆ, six months guarantee guarantee
ಗ್ಯಾರಂಟಿ ಇರುತ್ತೆ, six month guarantee ಇರುತ್ತೆ. ಇದೆಲ್ಲ ಬ್ರೈಡಲ್ ಟು ಮಾಟಿಗಳು ಇದೆ ನೋಡಿ, ಈ ಟೈಪ್ಸ್ ಬರುತ್ತೆ.
ಮಾಟಿಗಳು.
ಇದು ಮಾಟಿಗಳು
ಹ್ಮ್ ಸೊ ಇದು ಮಾಟಿ ಇದು. ಆ, ಇದು ಎಷ್ಟರಿಂದ ಪ್ರೈಸ್ ಮಾಟಿ?
ಮೇಡಮ್ ರೇ, ಅದರಲ್ಲಿ ಒನ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ, ತೌಸಂಡ್ ವರ್ಗ ತನಕ ಇದೆ.
ಹಾ, ಒನ್ ಫಿಫ್ಟಿಯಿಂದ ತೌಸಂಡ್ ವರ್ಗುನು ನಿಮಗೆ ಮಾಟಿಗಳು ಸಿಗುತ್ತೆ. ಈ ತರ ವೆರೈಟೀಸ್ ಆಫ್ ಮಾಟಿಗಳು.
दो लाइन का।
ಇದು ಜಡೆ ಬಿಲ್ಲೆ, ಜಡೆಗಳು ಇದಾವೆ. ಸೊ ರೆಡಿ ಜಡೆಗಳು, ಎಕ್ಸ್ಟೆನ್ಷನ್ಸ್, ಕೂದಲು ಹೇರ್ ಎಕ್ಸ್ಟೆನ್ಷನ್ ಎಲ್ಲ ಸಿಗುತ್ತೆ. ಇದು ಜಡೆ ಬಿಲ್ಲೆ.
ಫುಲ್ ಲಿಂಕ್ ಜಡೆ ಬಿಲೆ ಬರುತ್ತೆ.
ಹಾ.
ಅದರಲ್ಲಿ ತೆಳದು ಇದೆ, ದಪ್ಪ ಇದೆ, ಪ್ರೀಮಿಯಂ ಕ್ವಾಲಿಟಿ ಇದೆ.
ಹ್ಮ್ ಇದು ಆಂಟಿಕ್ ಇದೆ.
ಆಂಟಿಕ್ ಪಾಲಿಶ್ ಇದು.
ಹ್ಮ್
ಶಾರ್ಟ್ ಬೇಕಂದ್ರೆ ಶಾರ್ಟ್ಸ್ ಇದೆ, ಲಾಂಗ್ ಬೇಕಾ ಲಾಂಗ್ ಸಿಗುತ್ತೆ.
ಹ್ಮ್ ಹ್ಮ್ ಸೊ ಇದು ಎಷ್ಟು ರೇಟು ಸ್ಟಾರ್ಟಿಂಗ್ ಪ್ರೈಸ್?
ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಇದು ಮೇಡಮ್ ರೇ ಚಿಕ್ಕದೊಂದು ಫುಲ್ ದೊಡ್ಡದು ವರ್ಗ, ಇದು ಫುಲ್ ದೊಡ್ಡದು ಇದೆ.
ಹ್ಮ್
ಅದರಲ್ಲಿ ಚಿಕ್ಕದು ಏನಾದ್ರು ಬೇಕು ಅಂದ್ರೆ ನಿಮಗೆ ಟೂ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ತನಕನೇ ಇದೆ.
ಹ್ಮ್ ಸೊ ಇಲ್ಲಿ ರೆಡಿ ಮಾಂಗಲ್ಯ ಸರನು ಸಿಗುತ್ತೆ, ಎಲ್ಲ ಗ್ಯಾರಂಟಿ ಇದು.
ಮತ್ತೆ ನೋಡಿ, ಈ ತರ ನಿಮಗೆ ಸರಗಳು ಬೇಕಂದ್ರೆ ನೋಡಿ, ಗೋಲ್ಡ್ ಪ್ಲೇಟಿಂಗ್ ಬರುತ್ತೆ, ಸೇಮ್ ಡಿಟೋ ಗೋಲ್ಡ್ ಹಂಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಹವಳದು ಇದೆ, ಗ್ರೀನ್ ಇದೆ, ಪಿಂಕ್ ಇದೆ, ರೆಡ್ ಇದೆ, ಎಲ್ಲ ಪ್ರತಿಯೊಂದು ಕಲರ್ ಸಿಗುತ್ತೆ.
ಹ್ಮ್
ವಿತ್ ಇಯರಿಂಗ್ ಸಮೇತ ಬರುತ್ತೆ.
ಬರುತ್ತೆ ಎಲ್ಲ ಇದು ಗ್ಯಾರಂಟಿ ಇದು ಎಲ್ಲ ಸಿಗ್
ಹಾ, ಗ್ಯಾರಂಟಿ ಅಂದ್ರೆ ಇದು ಪಾರ್ಟಿ ವೇರ್ಗೆ ಮಾತ್ರ ಯೂಸ್ ಮಾಡೋದು, ಡೈಲಿ ಯೂಸ್ ಮಾಡೋದು ಇಲ್ಲ ಐಟಮ್ಸು.
ಹಾ ಹಾ ಗೋಲ್ಡ್ ತರನೇ ಇರುತ್ತೆ ಅದೇ.
ಅಂದ್ರೆ ಗೋಲ್ಡ್ ತರನೇ ರೀತಿ ಬರುತ್ತೆ. ಹಾ, ಡೈಲಿ ಯಾರು ಯೂಸ್ ಮಾಡಲ್ಲ.
ಹ್ಮ್
ಮೋಸ್ಟ್ಲಿ ಹಿಂಗೆ ಫಂಕ್ಷನ್ ವೇರ್ಗೆ ಯೂಸ್ ಮಾಡಿದ್ರೆ ನಿಮಗೆ ಲೈಫ್ ಟೈಮ್ ಬರುತ್ತೆ.
ಹ್ಮ್
ಈ ತರ ಕರಿಮಣಿ ಸರ ಸಿಗುತ್ತೆ.
ಹ್ಮ್
ಇದು ಇದ್ರೆ ನಿಮಗೆ ಏಯ್ಟಿ ರುಪೀಸ್ ಇಂದ ಸ್ಟಾರ್ಟಿಂಗ್ ಆಗುತ್ತೆ, ಒನ್ ಫಿಫ್ಟಿ ರುಪೀಸ್ ತನಕ ಇದೆ.
ಹ್ಮ್
ಯಾರಿಗೆ ಅಂಗಡಿ ಕೈಯಲ್ಲಿ ಏನಾದ್ರು ಬೇಕು ಅಂದ್ರೆ ಪ್ರತಿ ಒಂದು ಐಟಮ್ ಹೋಲ್ಸೇಲ್ ರೇಟ್ ಅಲ್ಲಿ ಸಿಗುತ್ತೆ.
फुल मनी है,
ಮತ್ತೆ ಬಲ್ಕ್ ಸ್ಟಾಕ್ ಸಿಗುತ್ತೆ.
ಹ್ಮ್
ಡಿಸೈನ್ಸ್ ಅಂತ ಟ್ವೆಂಟಿ ಫೋರ್ ಇದೆ, ಥರ್ಟಿ ಇದೆ, ಹದಿನೆಂಟು ಇಂಚ್ ಇದೆ,
फुल है ये आप आता
ಹ್ಮ್
ಪ್ರತಿ ಒಂದು ಡಿಸೈನ್ಸ್ ಸೈಜ್ ಇದೆ. ಹಾಗೆ ಇದರಲ್ಲಿ ಅಂತ ನಿಮಗೆ ತುಂಬಾ ವೆರೈಟೀಸ್ ಇದೆ, ಫುಲ್ ವೆರೈಟೀಸ್ ಇದೆ ನೋಡಿ, ಡಿಫ್ರೆಂಟ್.
ಹ್ಮ್
ಬ್ಯಾಂಗಲ್ಸ್ಗಳು ಎಲ್ಲ ಬೇಕು ಅಂದ್ರೆ ಬ್ಯಾಂಗಲ್ಸ್ ಇದಾವೆ. ಇದರ ಬ್ಯಾಂಗಲ್ಸ್ ಸಿಗುತ್ತೆ ನೋಡಿ. ಇದರ ಪ್ರತಿಯೊಂದು ಬ್ಯಾಂಗಲ್ ಸಿಗುತ್ತೆ, ಫೋರ್ ಬ್ಯಾಂಗಲ್ ಬರುತ್ತೆ.
ಹ್ಮ್
ಈ ತರ ಟ್ರೆಂಡ್ ಐಟಮ್ಸ್ ಇದೆ.
ಹ್ಮ್
ಮತ್ತೆ ಇದು ಎಲ್ಲ ಫಂಕ್ಷನ್ ವೇರ್ ಯೂಸ್ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಡಿಸೈನ್ ಅಂತ ತುಂಬಾ ಡಿಸೈನ್ಗಳು ಇದೆ ಬ್ಯಾಂಗಲ್ಸ್ ಅಲ್ಲಿ.
ಸೊ ಇಲ್ಲಿ ಸಿಂಗಲ್ ಬ್ಯಾಂಗಲ್ಸ್ ಇದೆ.
ಮತ್ತೆ ಈ ತರ ಚೋಕರ್ ಬೇಕು ಅಂದ್ರೆ ಚೋಕರ್ ಇದೆ ನೋಡಿ, ಡಿಫ್ರೆಂಟ್ ಇದೆ.
ಹಾ
ಈ ತರ gold plating choker ಸಿಗುತ್ತೆ, With earring ಸಮೇತ ಬರುತ್ತೆ ಅದು.
gold plated chokers single piece. ಹ್ಮ್ ಹ್ಮ್
ಡಿಸೈನ್ಸ್ ಅಂತ ಒಂದು ಒಂದು ಫಿಫ್ಟೀನ್ ಡಿಸೈನ್ ಸಿಗುತ್ತೆ ನಿಮಗೆ.
ಹಾ ಸೊ ಇದು ಚೋಕರ್ಸು ಸ್ಟಾರ್ಟಿಂಗ್ ಪ್ರೈಸ್ ಏನಿರುತ್ತೆ?
ಡಿಸೈನ್ಸ್ ಅಂತ ತುಂಬಾ ಇದೆ. ಇದು ಚೋಕರ್ ಮೇಡಮ್, ಇದು ಒಳ್ಳೆ ಕ್ವಾಲಿಟಿ, ಒನ್ ಗ್ರಾಮ್ ಗೋಲ್ಡ್ ಅಂತ ಹೇಳ್ತಾರೆ. ಒನ್ ಗ್ರಾಮ್ ಗೋಲ್ಡ್ ಆಕ್ಚುಲಿ ಇಲ್ಲ.
ಹಾ
ಇದು ಇದ್ರೆ thousand five hundred, two thousand, two two thousand five hundred ಆ ಪ್ರೈಸ್ ಅಂತ ಸಿಗುತ್ತೆ ನಿಮಗೆ.
ಹ್ಮ್ ಹ್ಮ್ ಸೊ ಇಲ್ಲಿ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ನಿಮಗೆ. ಬ್ಯಾಂಗಲ್ಸು ಹಾಗೆ ಚೋಕರ್ಸು, ಸೊ bridal ಕಲೆಕ್ಷನ್ಸ್ ಎಲ್ಲ ಇದೆ.
ಬ್ಯಾಂಗಲ್ಸ್ ಅಲ್ಲಿ ತುಂಬಾ ಇದೆ.
ಸೊ ಬ್ಯಾಂಗಲ್ ಕಲೆಕ್ಷನ್ಸ್ ತುಂಬಾನೇ ಇದೆ ಡೈಲಿ ವೇರಿಗೆ, ಹಾಗೇನೆ ಸಿಂಗಲ್ ಪೀಸ್ಗಳು ಸಿಗುತ್ತೆ ಇಲ್ಲಿ. ಸೊ ಇದು ಸಿಂಗಲ್ ಪೀಸ್ ಸ್ಟೋನ್ ಇರುವಂತ ಬ್ಯಾಂಗಲ್ಸ್ ಇದು, ಬ್ಯಾಂಗಲ್ಸ್ಗಳಿದು.
ಈ ತರ ಬ್ಯಾಂಗಲ್ಸ್ ಸಿಗುತ್ತೆ.
ಸೊ ಫಂಕ್ಷನ್ಸ್ ಫಂಕ್ಷನ್ಸಿಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ.
ಇದರ ಅವಳದು ಇದೆ, ಕರಿಮಣಿ ಬ್ಯಾಂಗಲ್ಸ್ ಇದೆ, ಗ್ರೀನ್ ಬ್ಯಾಂಗಲ್ಸ್ ಇದೆ
ಹ್ಮ್ ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಹೇಗಿದೆ ಸರ್?
ಮೇಡಮ್. ಇದು ಮೈಕ್ರೋಪ್ಲೇನ್ ಗ್ಯಾರಂಟಿ ಬರುತ್ತೆ. ಇದೆಲ್ಲ ತ್ರೀ ಫಿಫ್ಟಿ, ಟೂ ಫಿಫ್ಟಿ ಆ ರೇಂಜ್ ಇಂದ ಸ್ಟಾರ್ಟಿಂಗ್ ಇದೆ.
ಹಾ ಹಾ ಹ್ಮ್ ಹ್ಮ್
ಸಿಕ್ಸ್ ಮಂತ್ ಗ್ಯಾರಂಟಿ ಇರುತ್ತೆ, ಎಕ್ಸ್ಚೇಂಜ್ ವಿತ್ ಇರುತ್ತೆ. ಈ ತರ ಬ್ಯಾಂಗಲ್ಸ್ ಬೇಕಂದ್ರೆ ಬ್ಯಾಂಗಲ್ಸ್ಗಳು ಇದಾವೆ ನೋಡಿ. ಇದು ಎಲ್ಲ ಗ್ಯಾರಂಟಿ ಬರುತ್ತೆ.
ಹ್ಮ್
ಬಣ್ಣ ಹಣ್ಣ ಹೋಗಿದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ.
ಹ್ಮ್ ಹ್ಮ್
ಸಿಕ್ಸ್ ಮಂತ್ ಗ್ಯಾರಂಟಿ ಇರುತ್ತೆ. ಫೋರ್ ಬ್ಯಾಂಗಲ್ ಬರುತ್ತೆ, ಡಿಸೈನ್ ಇರುತ್ತೆ. ಅದರಲ್ಲಿ ಒಂದು ಹದಿನೆಂಟು ಡಿಸೈನ್ ಇರುತ್ತೆ.
नहीं ऐसा आता ना बा यहाँ तक मनी आता है, करे मनी आता है।
ಜಡೆದು ಮೇಡಮ್ ಫ್ಲವರ್ ಜಡೆ ಇದೆ.
ಇದೆ, ಫೋರ್ ಫಿಫ್ಟಿ ಇದೆ, ತ್ರೀ ಫಿಫ್ಟಿ ಇದೆ, ಹಂಡ್ರೆಡ್ ರುಪೀಸ್ ಅಂತ ಜಡೆ ಸ್ಟಾರ್ಟಿಂಗ್ ಆಗುತ್ತೆ ನಿಮಗೆ.
ಸೊ ಈ ಜಡೆ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್ ಇಂದ ಹಿಡಿದು four four hundred five hundred ತನಕನೂ ತನಕನೂ ಇದೆ.
ಫೈವ್ ಹಂಡ್ರೆಡ್ ರುಪೀಸ್ ತನಕ ಇದೆ, ಡಿಸೈನ್ ಮೇಲೆ ಹೋಗುತ್ತೆ.
ಡಿಸೈನ್ಸ್ ಮೇಲೆ ಹೋಗುತ್ತೆ ಇದು. ಸೊ ಎಲ್ಲ ಡಿಸೈನ್ ಮಾಡಿ ಇಟ್ಟಿದ್ದಾರೆ. ಸೊ ರೆಡಿ ಡಿಸೈನ್ಸ್ ಇರೋಂಥದ್ದು.
ನೋಡಿ ಮೇಡಮ್, ಈ ತರ ಹೇರ್ ಎಕ್ಸ್ಟೆನ್ಷನ್ಸ್ಗಳು ಬೇಕಂದ್ರೆ
ಎಕ್ಸ್ಟೆನ್ಷನ್ ಹೇರ್ ಎಕ್ಸ್ಟೆನ್ಷನ್ಸ್ ಬೇರೆ ಇದೆ ಇದು.
ಈ ಟೈಪ್ ಹೇರ್ ಎಕ್ಸ್ಟೆನ್ಷನ್ಗಳು ಸಿಗುತ್ತೆ.
ಹ್ಮ್
ಕರ್ಲ್ ಇರುತ್ತೆ, ಸ್ಟ್ರೇಟ್ ಇರುತ್ತೆ.
ಹ್ಮ್
ಇದರಲ್ಲಿ ಕಲರ್ ಅಂತ ಹೈಲೈಟ್ ಕಲರ್ ಬರುತ್ತೆ, ಹೈಲೈಟ್ ಕಲರ್ ಇದೆ.
ಹ್ಮ್
ಮತ್ತೆ ಫುಲ್ ಕ್ರಿಂಪಿಂಗ್ ಆಗಿರೋದು ಅದೂ ಇದೆ.
ಹ್ಮ್
ಮತ್ತೆ ಕರ್ಲ್ ಇದೆ, ಸ್ಟ್ರೇಟ್ ಇದೆ, ಬೇವಿ ಇದೆ.
ಹ್ಮ್
ಅದರಲ್ಲಿ ಎಲ್ಲ ತುಂಬಾ ಡಿಸೈನ್ಸ್ ಇದೆ. ಒಂದು ಫೈವ್ ಸಿಕ್ಸ್ ಡಿಸೈನ್ ಬರುತ್ತೆ.
ಹ್ಮ್
ಇದರಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಮೇಡಮ್, ತ್ರೀ ನೈಂಟಿಯಿಂದ ಸ್ಟಾರ್ಟಿಂಗ್ ಆಗುತ್ತೆ, ಫೈವ್ ಫಿಫ್ಟಿ ರುಪೀಸ್ ತನಕ ಬರುತ್ತೆ.
ಹ್ಮ್.